ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H A flat, two B H A flat ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಸಾಕಷ್ಟು ಕಡೆ ರಿಜಿಸ್ಟ್ರೇಷನ್ ಕರೆದಿದ್ದಾರೆ, ಬ್ಯಾಂಕ್ ಲೋನ್ ಪ್ರೊಸೆಸ್ ಎಲ್ಲ ನಡೀತಾ ಇದೆ. ಇನ್ನೂ ಕೆಲವು ಕಡೆ ಫ್ಲ್ಯಾಟ್ಗಳು ಈಗ ಕೆಲಸಗಳು ಶುರು ಮಾಡ್ತಾ ಇದ್ದಾರೆ, ಇನ್ನೂ ಕೆಲವು ಕಡೆ ಕೆಲಸ ಶುರು ಮಾಡಿಲ್ಲ. ಫ್ರೆಂಡ್, ಇಲ್ಲಿ ಇಷ್ಟು ಎಲ್ಲ ನಡೀತಿರುವಾಗ ಆ, ಸಾಕಷ್ಟು ಜನ ಮೂರು ವರ್ಷ ಆಯಿತು, ನಮ್ಗೆ ಎರಡು ವರ್ಷ ಆಯಿತು ಸಹ ನಾವು ಫ್ಲ್ಯಾಟ್ಗಳು ಕೊಟ್ಟಿಲ್ಲ, ಇನ್ನೂ ಕೆಲಸನೂ ಶುರು ಮಾಡಿಲ್ಲ ಅಂತ ಸಾಕಷ್ಟು ಜನ ಇಲ್ಲಿ ಕಮೆಂಟ್ಗಳು ಕಳಿಸ್ತಾ ಇದ್ದಾರೆ. ಆ, ಗೋವಿಂದಪುರ ಆಗಿರ್ಬೋದು, ಬಿಳಿಜಾಜಿ ಆಗಿರ್ಬೋದು, ಸುಮಾರು ಆ, ಸಾಕಷ್ಟು ಎಲ್ಲ ಕ್ಷೇತ್ರದಲ್ಲೂ ಕಮೆಂಟ್ ಕಳಿಸ್ತಾ ಇದ್ದಾರೆ. ಮತ್ತು ಸುಮಾರು ಜನ ಇಲ್ಲಿ ಕಮೆಂಟಲ್ಲೂ ಕಳಿಸ್ತಾ ಇದ್ದಾರೆ, ಸರ್ ನಾವು ಫ್ಲ್ಯಾಟ್ಗಳು ಕ್ಯಾನ್ಸಲ್ ಮಾಡ್ತಾ ಮಾಡ್ಬೋದಾ, ನಮಗೆ ನಾವು ಕಟ್ಟಿರೋ ಅಮೌಂಟು ನಮಗೆ ಬರುತ್ತಾ, ಇಲ್ಲಿ ಇವರು ಕೇಳ್ತಾ ಇದ್ದಾರೆ. ಖಂಡಿತ ನಿಮಗೆ ಏನು ನೀವು ಕೇಳಿರೋಂಥ ಪ್ರಶ್ನೆ ನಾವು ನಿಮ್ಗೆ ಉತ್ತರ ಕೊಡ್ತೀನಿ. ಆ, ನಾವು ತಿಳಿಸೋದಿಷ್ಟೇ, ಏನು ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಡಿಯಲ್ಲಿ one B H L flat ಹಿಂದಿನ ಸರ್ಕಾರ ಹತ್ತತ್ರ ಇಲ್ಲಿ ಆ, ಎಲ್ಲ ಅರ್ಜಿ ಕಳೆದು ಮೂರು ವರ್ಷ ಹತ್ತತ್ರ ಆಯಿತು. ಒಂದು ಲಕ್ಷ ರೂಪಾಯಿ ಕಟ್ಟಾರು, ಐವತ್ತು ಸಾವಿರ ರೂಪಾಯಿ ಕಟ್ಟಾರು, ಈ ಥರ ಮೂರು ವರ್ಷ ಹಾಗೆ ಆಗಿದೆ. ಅಂಥವ್ರಿಗೂ ಬೇಜಾರಾಗುತ್ತೆ. ಯಾಕಂದರೆ ಯಾವುದೋ ಒಂದು ಕಡೆ ಈಗ ಸದ್ಯಕ್ಕೆ ಒಂದು ಐದಾರು ಕಡೆ ನಿಮ್ಗೆ ಗೊತ್ತಿರುತ್ತೆ, ಪಿಳ್ಳಳ್ಳಿ ಆಗಿರ್ಬೋದು, ಆ, ಸದೇನಹಳ್ಳಿ ಆಗಿರ್ಬೋದು, ಅಗ್ರಹಾರಪಾಳ್ಯ ಆಗಿರ್ಬೋದು, ಜಯಬಂಗಿಪುರ ಆಗಿರ್ಬೋದು, ಮತ್ತು ಸುಮಾರು ಕಡೆ ಇಲ್ಲಿ ರಿಜಿಸ್ಟ್ರೇಷನ್ ನಿಮ್ಗೆ ಕರೆದಿದ್ದಾರೆ. ಫ್ರೆಂಡ್, ಅವೆಲ್ಲ ಕರೆದು ನಾ ಬ್ಯಾಂಕ್ ಲೋನ್ ಪ್ರೊಸೆಸ್ಸಲ್ಲಿ ನಡೀತಾ ಇದ್ದಾವೆ. ಇನ್ನೂ ಕೆಲವ್ರಿಗೆ ಕಟ್ಟೇ ಇಲ್ಲ ಅಂತಾರೆ, ತುಂಬ ಬೇಜಾರು ಮಾಡ್ಕೊಂಡು ಈ ಥರ ಕಮೆಂಟ್ ಹಾಕಿದ್ದಾರೆ. ಆ, ಸರ್ಕಾರ ಈಗ ಸದ್ಯಕ್ಕೆ ಆ, ಏನು ಎಲ್ಲ ಗ್ಯಾರಂಟಿ ಯೋಜನೆ ಅಡಿಯಲ್ಲಿ ಹಣ ಇರೋದ್ರಿಂದ ಇಲ್ಲಿ ಕೆಲಸ ಒಂದು ಸ್ವಲ್ಪ ಸ್ವಲ್ಪ ಶುರು ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಕಂಚಪುರ ಆಗಿರ್ಬೋದು, ಗಾಣಿಗಾಳಿ ಆಗಿರ್ಬೋದು, ಅದು ಎರಡು ವರ್ಷದಿಂದ ನಿಂತಿರೋದು. ಈಗ ಒಂದು ಸ್ವಲ್ಪ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಸ್ಲೋ ಇದೆ, ಬಟ್ ಹೆಂಗೋ ಒಂದು ಸಮಾಧಾನಕರವಾಗಿ ಕೆಲಸ ಅಂತಲೇ ಹೇಳ್ಬೋದು. ಆ, ಸದ್ಯಕ್ಕೆ ಈಗ ನಿಮಗೆ ತಿಳಿಸೋದು ಏನು, one B H A flat ನೀವು ಕೇಳಿರೋದು, ಆ, ನಾವು ಅಮೌಂಟು ನಮಗೆ ವಾಪಸ್ ಬರುತ್ತಾ, ನಾವು ಕಟ್ಟಿರೋ ಅಮೌಂಟು ಅಂತ ಕೇಳ್ತಾ ಇದ್ದಾರೆ. ಒಬ್ಬರು ಐವತ್ತು ಸಾವಿರ ಕಟ್ಟಿರ್ತಾರೆ, ಹಳೊಬ್ಬರು ಒಂದು ಲಕ್ಷ ರೂಪಾಯಿ ಕಟ್ಟಿರ್ತಾರೆ. ಈ ಥರ ಡಿಸೈಡಲ್ಲಿ ನಿಮ್ಗೆ ಆಗಿರುತ್ತೆ. ಫ್ರೆಂಡ್, ನೀವು ನೀವು ಹೇಳೋದಿಷ್ಟೇ, ನಿಮ್ಮ ಇಷ್ಟು ದಿನ ಕಾಯ್ದಿರೋ ಸ್ವಲ್ಪ ವೆಯ್ಟ್ ಮಾಡಿ ಆದಷ್ಟು. ಯಾಕೆಂದರೆ ಇಂಥ ಸ್ಕೀಮು ಆಲ್ರೆಡಿ ಸದ್ಯಕ್ಕೆ ಅಲ್ಲಿ ಜಾಗ ಸಿಗ್ತಾಯಿಲ್ಲ, ಜಾಸ್ತಿ ಹೊರೆ ಆಗ್ತಾ ಇದೆ ಅಂತಲೂ ಸಹ ತಿಳಿಸಿದ್ದಾರೆ ಸರ್ಕಾರದವರು. ಈ ಥರ ಸ್ಕೀಮ್ ಇರುತ್ತಾ, ಮುಂದಕ್ಕೆ ಕಂಟಿನ್ಯೂ ಆಗುತ್ತಾ ಸ್ಟಾಪ್ ಆಗುತ್ತಾ ಅದು ಹೇಳೋಕ್ಕಾಗಲ್ಲ. ನಿಮ್ಮ ಇಷ್ಟ ಅದು. ನೀವು ಏನೋ ತಾಂಬೇಕು ಅಂದರೆ ನೀವು ಕೇಳಿದ ಪ್ರಶ್ನೆ ನಾನು ಆನ್ಸರ್ ಕೊಟ್ಟೇ ಕೊಡ್ತೀನಿ. ನೀವು ಏನೋ ಒಂದು ಲಕ್ಷ ಒನ್ ಬಿ ಎಚ್ ಎ ಫ್ಲ್ಯಾಟ್ಗೆ ನೀವು ಅಪ್ಲಿಕೇಶನ್ ಹಾಕಿದರೆ, ನೀವು ನೀವು ಕ್ಯಾನ್ಸಲ್ ಮಾಡಿಸ್ಬೇಕು ಅನ್ನೋದು ನಿಮಗೆ ಡಿಸೈಡ್ ಆದರೆ ನೀವು ಖಂಡಿತ ಕ್ಯಾನ್ಸಲ್ ಮಾಡಿಸ್ಬೋದು. ನಿಮಗೆ ಅಮೌಂಟು ಪೇ ಬಂದೇ ಬರುತ್ತೆ. ಆ, ನೀವು ಮೊದಲಿಗೆ ನೀವು ಏನು ನೀವು ಅಪ್ಲಿಕೇಶನ್ ಅರ್ಜಿ ಹಾಕಿರ್ತೀರ ಅದು ತಗೊಳ್ಳಿ, ನಂತರ ತಾತ್ಕಾಲಿಕ ಹಂಚಿಕೆ ಪತ್ರ ತಗೊಳ್ಳಿ, ಅದ ನಂತರ ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಬ್ಯಾಂಕು ಅಕೌಂಟ್ ನಂಬರ್ ಇರುವಂಥ ಒಂದು ಆ, ರನ್ನಿಂಗ್ ಇರುವಂಥ ಅಕೌಂಟ್ ನಂಬರು ನೀವು ಕೊಡಿ. ಇಷ್ಟು ಕೊಟ್ಟ ನಂತರ ನೀವು ಒಂದು ಲೆಟ್ರ್ ಬರ್ಕೊಡಿ, ನಾವು ಇದು ಈ ಥರ ಫ್ಲ್ಯಾಟು, ಇಷ್ಟನೇ ಫ್ಲ್ಯಾಟ್ ನಂಬರು, ಇಷ್ಟನೇ ಫ್ಲೋರು, ಮತ್ತು ಇಂಥ ಊರಿನಲ್ಲಿ ನಾವು ಫ್ಲ್ಯಾಟ್ ಬುಕ್ ಮಾಡ್ಕೊಂಡಿದ್ದೀವಿ, ಅದನ್ನು ನಾವು ಕ್ಯಾನ್ಸಲ್ ಮಾಡ್ತಿದ್ದೀವಿ ಅಂತ ಒಂದು ಲೆಟ್ರ್ ಬರೆದು ನೀವು ರಾಜೀವ್ ಗಾಂಧಿ ವಸತಿ ನಿಗಮ ಬೆಂಗಳೂರು ಕಾವೇರಿ ಭವನ ಏನಿದೆಯೋ ಅಲ್ಲೋಗಿ ಆಫೀಸರ್ ಹತ್ರ ಕೊಡಬೇಕಾಗುತ್ತೆ. ಲೆಟ್ರ್ ಕೊಟ್ಟ ನಂತರ ನಿಮಗೆ ತ್ರೀ ಮಂತ್ಸ್ ಹತ್ತತ್ರ ಆಗ್ಬೋದು, ಅದ್ರ ಮೇಲೆ ಜಾಸ್ತಿನೇ ಆಗ್ಬೋದು, ಅದು ಟೈಮಿಂಗ್ಸ್ ಹೇಳೋಕ್ಕಾಗಲ್ಲ. ಒಟ್ನಾಗ ತ್ರೀ ಮಂತ್ಸ್ ಒಳಗಡೆ ಇಲ್ಲ ಮೇಲೆ ಆಗ್ಬೋದು. ಇಷ್ಟು ಅದಾದಮೇಲೆ ನಂತರ ನಿಮಗೆ ನೀವು ಏನು ಅಕೌಂಟಿಗೆ ಕೊಟ್ಟಿರ್ತೀರ ಕ್ಯಾನ್ಸಲ್ ಆದಮೇಲೆ ನಿಮ್ಮ ಅಕೌಂಟಿಗೆ ನಿಮಗೆ ಹಣ ಬಂದೇ ಬರುತ್ತೆ ಅಂತ ನಾನು ತಿಳಿಸ್ತೀನಿ. ಸದ್ಯದಲ್ಲಿ ಇಷ್ಟು ನಿಮಗೆ ಅಮೌಂಟು ನಿಮಗೆ ಪೇ ಮಾಡೇ ಮಾಡ್ತಾರೆ ಅಂತ ನಾನು ತಿಳಿಸ್ತೀನಿ. ಒಟ್ಟಿನಲ್ಲಿ ಸರ್ಕಾರದಿಂದ ನೀವು ಕಟ್ಟಿರೋ ಅಮೌಂಟು ಮಿಸ್ ಆಗಲ್ಲ, ಪೇ ಮಾಡ್ತೀರಿ. ಸಾಕಷ್ಟು ಜನ ಸಹ ಇಂಟ್ರೆಸ್ಟ್ ಬರುತ್ತಾ ಇದು ಬಡ್ಡಿ ಸೇರಿಸ್ಕೊಡ್ತಾರೆ ಅಂತಲೂ ಕಮೆಂಟಲ್ಲಿ ಕೇಳೋರು ಇರ್ತಾರೆ. ಅದು ನಮ್ಗೆ ಗೊತ್ತಿಲ್ಲ, ಸರ್ಕಾರ ಬಿಟ್ಟಿತ್ತು. ಇಂಟ್ರೆಸ್ಟು ಯಾರೋ ಕ್ಯಾನ್ಸಲ್ ನೀವು ಮಾಡ್ತಾಯಿದ್ದೀರ, ನೀವು ಮಾಡ್ತಿರೋದಕ್ಕೆ ನಿಮಗೆ ಇಂಟ್ರೆಸ್ಟು ಸದ್ಯಕ್ಕೆ ಕೊಡಲ್ಲ, ಅದು ಸರ್ಕಾರದವರು ನಿಮ್ಮ ಅಮೌಂಟು ನಿಮಗೆ ಕೊಡ್ತಾರೆ. ಯಾಕೆಂದರೆ ಫ್ಲ್ಯಾಟ್ ಅವರು ಎರಡು ವರ್ಷ ಆಗ್ಬೋದು, ಮೂರು ವರ್ಷ ಆಗಿರ್ಬೋದು, ಐದು ವರ್ಷ ಆಗಿರ್ಬೋದು. ಇದು ಸರ್ಕಾರ ಚೇಂಜ್ ಆಗೋದ್ರಿಂದ ಈಗ ಒಂದು ಸ್ವಲ್ಪ ಗ್ಯಾರಂಟಿ ಯೋಜನೆಯಿಂದ ಒಂದು ಸ್ವಲ್ಪ ಲಡ ಆಗ್ತಾ ತಡ ಆಗ್ತಿರ್ಬೋದು. ಬಟ್ ನಾನು ಹೇಳಬೇಕು ಅಂದರೆ ನಿಮಗೆ ನಾನು ತಿಳಿಸೋದಿಷ್ಟೇ, ನಿಮ್ಮ ಅಮೌಂಟು ನಿಮಗೆ ಪೇ ಮಾಡ್ತಾರೆ ಸರ್ಕಾರದವರು ಅಂತ ನಾನು ತಿಳಿಸ್ತೀನಿ. ಮತ್ತು ಇನ್ನೂ ಸಾಕಷ್ಟು ಜನ ಹೊಸದಾಗಿ ಅರ್ಜಿ ಹಾಕಂತಾರೋ ಸುಮಾರು ರೇಟ್ ಬಗ್ಗೆ ಕೇಳ್ತಾಯಿದ್ದಾರೆ. ಖಂಡಿತ ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ಏನು ಒಂದು ಬಿ ಎಚ್ ಎ ಫ್ಲ್ಯಾಟ್ಗೆ ಅಮೌಂಟ್ ಎಷ್ಟಾಗುತ್ತೆ ಅಂತ. ಅದು ಸಾಕಷ್ಟು ವೀಡಿಯೋ ಮಾಡಿದ್ದೀನಿ. ಯಾಕೆ ಹೊಸ ಹೊಸ ಕಸ್ಟಮರು, ಹೊಸ ಹೊಸ ಸಬ್ಸ್ಕ್ರೈಬರು ಆಗ್ತಾ ಇರುವಾಗ ಅದು ನಾವು ವಿಷಯ ತಿಳಿಸ್ತಾ ಇರಬೇಕು. ಅವ್ರಿಗೆ ಹಳೆ ವೀಡಿಯೋ ನೋಡೋ ಅಷ್ಟು ಇದರಲ್ಲಿ ಟೈಮ್ ಇರಲ್ಲ ಅಥವಾ ಸರ್ಚ್ ಮಾಡೋಕ್ಕೂ ಗೊತ್ತಾಗಲ್ಲ. ಹಾಗಾಗಿ ನಾನು ಖಂಡಿತವಾಗಿ ಇದ್ರ ಬಗ್ಗೆ ನಾನು ತುಂಬ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ನಮಸ್ಕಾರ.